ನಮಸ್ತೆ ಫ್ರೆಂಡ್ಸ್, ನಾನ್ ಸುಮಂತ, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಹೇಳ್ತಿರೋ ವಿಚಾರ ನಿಮ್ಗೆ ತುಂಬಾನೇ ಖುಷಿ ಕೊಡುತ್ತೆ. ಯಾಕಂದ್ರೆ ನಾನು ರೇಖಿ ಮೊದಲನೇ ಹಂತದ ಮತ್ತೆ ಎರಡನೇ ಹಂತದ ಕಲಿಯುವಂತ ವಿದ್ಯಾರ್ಥಿಗಳಿಗೆ ಒಂದು ಹ್ಯಾಪಿ ನ್ಯೂಸ್ನ ತರ್ತಾ ಇದ್ದೀನಿ. ಏಕಂದ್ರೆ ಮೊದಲನೇ ಹಂತದ ದೀಕ್ಷೆಯನ್ನ ಪಡೆಯುವಂತ ಮೊದಲನೇ ಹಂತದ ವಿದ್ಯಾರ್ಥಿಗಳಿಗೆ ನನ್ನ ಚಾನೆಲ್ನಿಂದ ಉಚಿತವಾಗಿ ರೇಖಿನ ಕೊಡ್ತಾ ಇದ್ದೀನಿ. ಯಾವುದೇ ಹಣ ಕೊಡೋ ಹಾಗಿಲ್ಲ. ಜೊತೆಗೆ ಒಂದು ತಿಂಗಳ ಕಾಲ ಉಚಿತವಾಗಿ ಮೆಡಿಟೇಷನ್ ಕ್ಲಾಸ್ ಇರುತ್ತೆ. ಎರಡನೇ ಹಂತಕ್ಕೆ ಬರುವಂತ ರೇಖಿ ಸ್ಟೂಡೆಂಟ್ಸ್ಗಳಿಗೆ, ನನ್ನ ರೇಖಿ ವಿದ್ಯಾರ್ಥಿಗಳಿಗೆ, ನನ್ನ ವಿದ್ಯಾರ್ಥಿಗಳಿಗೆ ಮಾತ್ರ, ಬೇರೆಯಿಂದ ಕಲ್ತು ಬಂದಿರುವಂತ ವಿದ್ಯಾರ್ಥಿಗಳಿಗೆ ಅಲೋ ಇಲ್ಲ. ನನ್ನ ವಿದ್ಯಾರ್ಥಿಗಳಿಗೆ ಮಾತ್ರ ರೇಖಿ ಸೆಕೆಂಡ್ ಲೆವೆಲ್ ತಗೊಳ್ಳುವಂತ ವಿದ್ಯಾರ್ಥಿಗಳಿಗೆ ರೇಖಿ 3,500 ಹಣ ಇರುತ್ತೆ ಸೆಕೆಂಡ್ ಲೆವೆಲ್ಗೆ. ಜೊತೆಗೆ 2 ತಿಂಗಳ ಕಾಲ ಪ್ರಾಕ್ಟೀಸ್ ಉಚಿತವಾಗಿರುತ್ತೆ. ಏನಕ್ಕೆ ಮ್ಯಾಮ್ ಪ್ರಾಕ್ಟೀಸ್ ಉಚಿತವಾಗಿ ಕೊಡ್ತಾ ಇದ್ದೀರಾ, ರೇಖಿ ಮೊದಲನೇ ಹಂತದ ದೀಕ್ಷೆಯನ್ನು ಉಚಿತವಾಗಿ ಕೊಡ್ತಾ ಇದ್ದೀರಾ, ಒಂದು ತಿಂಗಳ ಕಾಲ ಮೊದಲನೇ ದೀಕ್ಷೆನ ಉಚಿತವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ನಿಮ್ಮಲ್ಲಿ ಅನ್ಸಿದ್ರೆ ನನ್ನ ಉತ್ತರ ಅಂದ್ರೆ, ನಾನು ಎಷ್ಟೋ ಮೆಡಿಟೇಷನ್ ಮಾಡ್ತೀನಿ, ಕುಂಡಲಿನಿ ಮೆಡಿಟೇಷನ್ ಮಾಡ್ತೀನಿ, ಕ್ರಿಯಾಯೋಗ ಮಾಡ್ತೀನಿ, ಒಂದೊಂದು ದಿನ ಒಂದೊಂದು ಮೆಡಿಟೇಷನ್ ಮಾಡ್ತೀನಿ. ಆ ಎಲ್ಲ ಎನರ್ಜಿಯಿಂದ ನಾನು ಎಷ್ಟೋ ವಿದ್ಯೆಗಳನ್ನ ನನ್ನ ಗುರುವಿನಿಂದ, ನನ್ನ ಪ್ರೀತಿಯ ಗುರುವಿನಿಂದ ನಾನು ಉಚಿತವಾಗಿ ಕಲ್ತಿದ್ದೀನಿ. ಜೊತೆಗೆ ನಾನು ನನ್ನ ಗುರುವಿನ ತರ ಯೂನಿವರ್ಸ್ನಲ್ಲಿ ಏನೋ ಒಂದು ಸೇವೆ ಮಾಡಬೇಕು ಅನ್ನೋ ಆಸೆ, ಹಂಬಲ ಜಾಸ್ತಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಮೆಡಿಟೇಷನ್ಗೆ ಬರುವಂತ ಯಾವುದೇ ವಿದ್ಯಾರ್ಥಿಗಳಿಗೆ ಮೆಡಿಟೇಷನ್ ಅಂದ್ರೆ ಏನು, ಮೆಡಿಟೇಷನ್ ಇಂದ ಆಗೋ ಬೆನಿಫಿಟ್ಸ್ ಏನು ಅದನ್ನ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ಉಚಿತವಾಗಿ ಮೊದಲನೇ ಹಂತದವ್ರಿಗೆ ಒಂದು ತಿಂಗಳು, ಎರಡನೇ ಹಂತದಲ್ಲಿ ಬರುವಂತವ್ರಿಗೆ 2 ತಿಂಗಳುಗಳ ಕಾಲ ಉಚಿತವಾಗಿ ಪ್ರಾಕ್ಟೀಸ್ ಕ್ಲಾಸ್ನ ಮಾಡ್ಕೊಡ್ತಾ ಇದ್ದೀನಿ. ಪ್ರಾಕ್ಟೀಸ್ ಕ್ಲಾಸ್ನಿಂದ ಆಗುವಂತ ಬೆನಿಫಿಟ್ಸ್ ಏನು ಅಂತ ನೀವು ಕೇಳ್ಕೋಬಹುದು. ಪ್ರಾಕ್ಟೀಸ್ ಕ್ಲಾಸ್ ಬರೋದ್ರಿಂದ ಈಗಾಗಲೇ ನಾನು ನನ್ನ ಮೆಡಿಟೇಷನ್ ಗ್ರೂಪ್ನಲ್ಲಿ 80 ಜನರಿಗೆ ನಾನು ಮೆಡಿಟೇಷನ್ ಹೇಳ್ಕೊಡ್ತಾ ಇದ್ದೀನಿ. ನಾವು 80 ಜನರು ಕೂಡ ಕುತ್ಕೊಂಡು ನಾವು ಮೆಡಿಟೇಷನ್ ಮಾಡೋದ್ರಿಂದ ಎನರ್ಜಿ ನಾವೆಲ್ಲ ಯೂನಿವರ್ಸ್ನ ಅಂದ್ರೆ ರೇಖಿ ಎನರ್ಜಿನ ನಾವು ಕರಿತಾ ಹೋಗೋದ್ರಿಂದ ರೇಖಿ ಹೈಯೆಸ್ಟ್ ಆಗಿ ನಮ್ಮ ಹತ್ರ ಬರ್ತಾ ಹೋಗುತ್ತೆ. ಹೈಯೆಸ್ಟ್ ಆಗಿ ಬರೋದ್ರಿಂದ ನಮ್ ಚಕ್ರ ಬೇಗ ಶುದ್ಧ ಆಗ್ತಾ ಇರುತ್ತೆ. ಎಲ್ಲ ಕರೆದಿರೋದ್ರಿಂದ ಆ ಎನರ್ಜಿ ನೀವು ಫೀಲ್ ಮಾಡೋಕೆ ಆಗೋದಿಲ್ಲ, ಅಷ್ಟು ಎನರ್ಜಿ ನಮಗ್ ಬರ್ತಾ ಇರುತ್ತೆ. ಆ ಫೀಲು ಹೇಗಿರುತ್ತೆ ಅಂದ್ರೆ ಆ ರೇಖಿನೇ ನಮ್ಮ ಸುತ್ತಲೂ ಏನೋ ಒಂದು ಅಯಸ್ಕಾಂತ ತರ ಎಳ್ದಾಡ್ತಾ ಇದೆ, ನಾವು ಏನೋ ಊಲಾಡ್ತಾ ಇದೀವಿ ಅನ್ನೋ ತರ ಆಗತ್ತೆ. ಆ ಎನರ್ಜಿ ಫೀಲ್ ಮಾಡ್ದವ್ರಿಗೆ ಗೊತ್ತು ಆ ಎನರ್ಜಿ ಏನು ಅನ್ನೋದು.
ಓಕೆ, ನೀವು ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಅಂದ್ರೆ ಈಗ ನೀವು ಸೆಕೆಂಡ್ ಲೆವೆಲ್ ಅಲ್ಲಿ ಏನ್ ಹೇಳ್ಕೊಡ್ತೀರಾ ಮ್ಯಾಮ್, ಫಸ್ಟ್ ಲೆವೆಲ್ ಅಲ್ಲಿ ಏನ್ ಹೇಳ್ಕೊಡ್ತೀರಾ ಮ್ಯಾಮ್? ಫಸ್ಟ್ ಲೆವೆಲ್ ಅಲ್ಲಿ ಬಂದವ್ರಿಗೆ ಉಚಿತವಾಗಿರುತ್ತೆ ರೇಖಿ, ಮತ್ತೆ ಪ್ರಾಕ್ಟೀಸ್ ಕೂಡ 1 ತಿಂಗಳ ಕಾಲ ಉಚಿತವಾಗಿರುತ್ತೆ. ಮೊದಲನೇ ಹಂತದಲ್ಲಿ ನೀವು ನಿಮ್ಮ ದೇಹದಲ್ಲಿರೋ ಒಂದೊಂದು ಪಾಯಿಂಟ್ ನಲ್ಲಿರುವ ಎಲ್ಲ ಬ್ಲಾಕೇಜಸ್ಗಳನ್ನ, ಕರ್ಮಗಳನ್ನ ಕ್ಲೀನ್ ಮಾಡಿ ಹೊರಗ್ ಬಿಸಾಕುತ್ತೆ ರೇಖಿ. ಎರಡನೇ ಲೆವೆಲ್ಲಿಗೆ ಬಂದ್ರೆ ನನ್ನ ಹತ್ರ 3,500 ದೀಕ್ಷೆಗೆ ಇರುತ್ತೆ, ಜೊತೆಗೆ ಪ್ರಾಕ್ಟೀಸ್ ಕ್ಲಾಸ್ ಇರುತ್ತೆ, ಮತ್ತೆ 2 ತಿಂಗಳ ಕಾಲ ರೇಖಿ ಉಚಿತವಾಗಿರುತ್ತೆ, ಮತ್ತೆ ಮೆಡಿಟೇಷನ್ ಕ್ಲಾಸ್ ಇರುತ್ತೆ. ಅದು ಕೂಡ ನಾವು ಗ್ರೂಪಲ್ಲಿ ಕುತ್ಕೊಂಡು 80 ಜನರು ಒಟ್ಟಿಗೆ ಕುತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಎನರ್ಜಿ ಹೈ ಆಗಿರೋದ್ರಿಂದ ನಮ್ಮ ಕರ್ಮಗಳ ಜೊತೆಗೆ ನಮ್ಮ ವಿಶಸ್ ಏನಿರುತ್ತೆ ಅದನ್ನೆಲ್ಲ ಸಂಪೂರ್ಣವಾಗಿ ಬೇಗನೆ ಕ್ಲಿಯರ್ ಮಾಡ್ಕೊಳ್ಳುವಂತ ಶಕ್ತಿನ ನಾವು ಪಡ್ಕೋತೀವಿ. ರೇಖಿ ಶಕ್ತಿಯಿಂದ ಅಷ್ಟು ಅದ್ಭುತವಾದ ಎನರ್ಜಿನ ನಾವು ಹೊಂದುತ್ತೀವಿ. ನಮ್ಮ ಬಯಸಿದ್ದನ್ನೆಲ್ಲ ಪಡ್ಕೊಳ್ಳುವಂತ ಶಕ್ತಿಯನ್ನ, ಯೂನಿವರ್ಸ್ನ ಶಕ್ತಿಯನ್ನ, ರೇಖಿ ಶಕ್ತಿಯನ್ನ ನಮ್ಮಲ್ಲಿ ಎಲ್ಲರೂ ಸೇರಿ ಕರೆಯೋದ್ರಿಂದ ಸಂಕಲ್ಪಗಳು ಬೇಗ ಈಡೇರ್ತವೆ. ಹಾಗಾದ್ರೆ ನೀವು ಸೆಕೆಂಡ್ ಲೆವೆಲ್ ಅಲ್ಲಿ ಏನ್ ಹೇಳ್ಕೊಡ್ತೀರಾ ಅನ್ನೋದು ನಿಮ್ ಕ್ವಶನ್. ಮೊದಲನೇದಾಗಿ ದೀಕ್ಷೆ ಇರುತ್ತೆ, ಅದರಲ್ಲಿ 3 ಸಿಂಬಲ್ಸ್ಗಳು ಬರುತ್ತೆ. ಆ ಸಿಂಬಲ್ಸ್ಗಳನ್ನ ನಾನು ಇಲ್ಲಿ ಹೇಳೋ ಹಾಗಿಲ್ಲ, ಕ್ಲಾಸಲ್ಲೇ ಹೇಳ್ಬೇಕಾಗತ್ತೆ. ಅದು ದೈವಿಕ ಶಕ್ತಿ ಇರೋದ್ರಿಂದ ನಾನು ಹಾಗೆ ಹೇಳೋಕ್ ಬರೋದಿಲ್ಲ. 3 ಸಿಂಬಲ್ಸ್ಗಳು ಬರುತ್ತೆ. ಅದ್ರ ಜೊತೆಗೆ ನಾನು ನನಗೆ ಬಂದಿರುವಂತಹ ಸಿಂಬಲ್ಸ್ಗಳನ್ನ ನಾನು 2 ಎಕ್ಸ್ಟ್ರಾ ನನ್ನ ಸ್ಟೂಡೆಂಟ್ಸ್ಗಳಿಗೆ ಅಂತ ನಾನು ಫ್ರೀ ಆಗಿ ನಿಮ್ಮ ನಕಾರಾತ್ಮಕ ಶಕ್ತಿಗಳು ಬೇಗ ನಿಮ್ಮಲ್ಲಿಂದ ಹೊರಗೆ ಬರಲಿ ಅನ್ನೋದಕ್ಕೋಸ್ಕರ ಇನ್ನೂ 2 ಎಕ್ಸ್ಟ್ರಾ ಸಿಂಬಲ್ಸ್ಗಳನ್ನ ನಿಮ್ಗೆ ಕೊಡ್ತಾ ಇದ್ದೀನಿ, ಬೋನಸ್ ಆಗಿ, ಗಿಫ್ಟ್ ಆಗಿ. ಯಾಕಂದ್ರೆ ಎಲ್ಲ ಪ್ರಾಕ್ಟೀಸ್ ಮಾಡಬೇಕು. ನಮ್ಮ ಗ್ರೂಪಲ್ಲಿ ಕುತ್ಕೊಂಡ್ರೆ ಎನರ್ಜಿ ಇನ್ನಷ್ಟು ಹೈ ಆಗಿ ಬಂದು ನಮ್ಮ ಪ್ರಾಬ್ಲಮ್ ಬೇಗ ಕ್ಲಿಯರ್ ಆಗಬೇಕು. ಆರ್ಥಿಕವಾಗಿ ಆಗ್ಲಿ, ಸಾಮಾಜಿಕವಾಗಿ ಆಗ್ಲಿ, ಸಂಬಂಧಗಳಲ್ಲಿ ಆಗ್ಲಿ, ಕೋಪದಿಂದ ಆಗ್ಲಿ, ನಮ್ಮ ಹಣಕಾಸಿನಲ್ಲಾಗ್ಬೋದು, ಲೈಂಗಿಕವಾಗಿ ಇರ್ಬೋದು, ಎಲ್ಲ ಪ್ರಾಬ್ಲಮ್ನ ತೆಗೆದು ಹೊರಗೆ ಹಾಕೋ ಶಕ್ತಿ ರೇಖಿ. ಯಾವಾಗ ನಾವು ಸಿಂಬಲ್ಸ್ ನ ಹಾಕೋತಾ ಹೋಗ್ತೀವೋ ಅಲ್ಲಿರೋ ನಕಾರಾತ್ಮಕ ಶಕ್ತಿಗಳು ಬೇಗ ಕ್ಲಿಯರ್ ಆಗುತ್ತೆ. ಜೊತೆಗೆ ನಮ್ಮ ಸಂಕಲ್ಪಗಳು ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ. ರೇಖಿ ಅನ್ನೋದು ಆಲ್ ಇನ್ ಒನ್. ನಾವು ಒಂದು ಪರ್ಪಸ್ಗೋಸ್ಕರ ನಾವು ರೇಖಿ ಮಾಡೋಕ್ ಬಂದಿರ್ತೀವಿ. ಏನಂದ್ರೆ ನನ್ನ ಆರೋಗ್ಯ ಚೆನ್ನಾಗ್ಬೇಕು, ಅಥವಾ ಏನಾದ್ರೂ ನಾವು ಫೈನಾನ್ಷಿಯಲಿ ಕ್ಲಿಯರ್ ಆಗ್ಬೇಕು, ಫೈನಾನ್ಷಿಯಲಿ ನನಗೆ ಹಣ ಜಾಸ್ತಿ ಬರ್ಬೇಕು ಅಂತ ನೀವು ರೇಖಿಗೆ ಬಂದಿರ್ತೀರಾ ಅಂದ್ರೆ ಬರೀ ರೇಖಿ ಅದು ಒಂದೇ ಕೆಲಸ ಮಾಡಲ್ಲ, ನಿಮ್ಗೆ ಏನೇನ್ ಮನ್ಸಲ್ಲಿರುತ್ತೆ ಅದನ್ನೆಲ್ಲನೂ ನಿಮಗೆ ಕೊಡ್ತಾ ಹೋಗುತ್ತೆ. ಅದೇ ರೇಖಿ ಶಕ್ತಿ. ರೇಖಿ ಮಾಡೋದ್ರಿಂದ ಏನೊಂದನ್ನು ಕೂಡ ನಮ್ಗಿಲ್ಲ ಅನ್ನೋದನ್ನ ರೇಖಿ ಕೊಡ್ತಾ ಹೋಗುತ್ತೆ. ನಾವು ಪ್ರಾಕ್ಟೀಸ್ ಅಷ್ಟೇ ಮಾಡ್ತಾ ಇರ್ಬೇಕು. ನಾವಿವಾಗ ರೇಖಿನಲ್ಲಿ ಏನೇನ್ ಕಲಿತೀವಿ ಅನ್ನೋದಾದ್ರೆ ದೀಕ್ಷೆ ಫಸ್ಟು, 5 ಸಿಂಬಲ್ಸ್ಗಳನ್ನ, ಒಟ್ಟು 3 ಸಿಂಬಲ್ಸ್ಗಳು ಬರ್ತವೆ ಸೆಕೆಂಡ್ ಲೆವೆಲ್ ಅಲ್ಲಿ. ನಾನು 5 ಸಿಂಬಲ್ಸ್ಗಳನ್ನ ನಿಮ್ಗೆ ಉಚಿತವಾಗಿ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಮತ್ತೆ ಕ್ಲಾಸ್ ಕೂಡ ಇರುತ್ತೆ. 3ರಿಂದ 4 ದಿವಸಗಳ ಕಾಲ ಹೇಗೆ ಮೆಡಿಟೇಷನ್ ಮಾಡಬೇಕು, ಚಕ್ರಗಳನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು, ಚಕ್ರಗಳಲ್ಲಿರುವ ಬ್ಲಾಕೇಜಸ್ನ ಹೇಗೆ ಓಪನ್ ಮಾಡ್ಕೋಬೇಕು, ಚಕ್ರಗಳನ್ನ ನಮ್ಮ ಸ್ಟ್ರಾಂಗ್ ಆಗಿ ಯಾವಾಗ್ಲೂ ಕೂಡ ಶಕ್ತಿಯುತವಾಗಿ ಹೇಗೆ ಇಟ್ಕೋಬೇಕು, ಈ ತರದನ್ನೆಲ್ಲ ನಾವು ಕ್ಲಾಸಲ್ಲಿ ಕಲಿತಾ ಹೋಗ್ತೀವಿ. ಜೊತೆಗೆ ನಾವು ಹೀಲಿಂಗ್ ಮಾಡೋದು ಹೇಗೆ, ಹೀಲಿಂಗ್ ಅಂದ್ರೆ ಈಗಾಗಲೇ ಗೊತ್ತಿದೆ, ರೇಖಿ ಹೀಲಿಂಗ್ ಅಂದ್ರೆ ಏನು ಅಂತ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಏನಂದ್ರೆ ರೇಖಿ ಹೀಲಿಂಗ್ ಅಂದ್ರೆ ನಮ್ಮನ್ನಲ್ದೇನೆ ನಾವು ಪ್ರಾಕ್ಟೀಸ್ ಆದ್ಮೇಲೆ ಬೇರೆಯವ್ರನ್ನೂ ಕೂಡ ನಾವು ಹೀಲ್ ಮಾಡೋ ಶಕ್ತಿಯನ್ನ ನಾವು ಪಡೆದಿರ್ತೀವಿ. ನಮ್ಗೆ ಸಿಂಬಲ್ಸ್ ಬಂದಿರೋದ್ರಿಂದ ನಮ್ಗೆ ಕಾಸ್ಮಿಕ್ ಎನರ್ಜಿನ, ರೇಖಿ ಶಕ್ತಿಯನ್ನ ಎಕ್ಸ್ಟ್ರಾ ಎನರ್ಜಿ ಬಂದಿರುತ್ತೆ. ಆ ಎನರ್ಜಿ ಮುಖಾಂತರ ಹೇಗೆ ನಾವು ಸಮುದ್ರದ ತಳಗೆ ಇರುವಂತ ವ್ಯಕ್ತಿಗಳನ್ನು ಕೂಡ ಕರ್ಕೊಬಂದು ನಾವು ಇಲ್ಲಿ ನಮ್ಮ ಎನರ್ಜಿ ಬಾಡಿನ, ಅವರ ಎನರ್ಜಿ ಬಾಡಿನ ಇಲ್ಲಿ ತಂದು ಹೇಗೆ ಹೀಲ್ ಮಾಡಿ ಅವನು ಕೂಡ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಬೋದು, ಮತ್ತೆ ಅವನನ್ನು ಕೂಡ ಗುಣಪಡಿಸುವಂತ ಶಕ್ತಿಯನ್ನ ನಾವು ಪಡ್ಕೋತೀವಿ. ನಿಮ್ಮ ಮನೆಯವರನ್ನೆಲ್ಲ ನೀವೇ ಹೀಲ್ ಮಾಡ್ಕೊಂಡು ಯಾವುದೇ ಡಾಕ್ಟರ್ ಹತ್ರ ಹೋಗ್ದೇನೆ ನಿಮ್ ಪ್ರಾಬ್ಲಮ್ನ ನೀವೇ ಸೊಲ್ಯೂಷನ್ ಕೊಡೋ ಅಂತ ಶಕ್ತರಾಗಿರ್ತೀರಾ. ನೀವು ಹೀಲಿಂಗ್ನ ಕಲ್ತ್ಕೊಂಡು ನಿಮ್ ಪ್ರಾಬ್ಲಮ್ನ ನೀವೇ ರಿಲೀಸ್ ಮಾಡ್ಕೊಳ್ಳುವಂತ ಶಕ್ತಿನ ಪಡ್ಕೋತೀರಾ, ಹೀಲಿಂಗ್ ಮಾಡೋ ಮೆಥಡ್ನ ಕಲ್ತ್ಕೋತೀರಾ. ಜೊತೆಗೆ ನಾವು ವಾಟರ್ ಚಾರ್ಜಿಂಗ್ ಹೇಗ್ ಮಾಡಿ ನಮ್ಮ ಸಂಕಲ್ಪಗಳನ್ನ ಈಡೇರಿಸ್ಕೋಬಹುದು ಅನ್ನೋದನ್ನ ನೀವು ಸೆಕೆಂಡ್ ಲೆವೆಲ್ ಅಲ್ಲಿ ಕಲಿತೀರಾ. ಜೊತೆಗೆ ನಮ್ಮ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿಗಳನ್ನ, ನಮ್ಮ ಮನೆಯಲ್ಲಿರೋ ದುಷ್ಟ ಶಕ್ತಿಗಳನ್ನ, ಯಾರಾದ್ರೂ ಏನಾದ್ರೂ ಮಾಡ್ಸಿರುವಂತ ಮಾಟ ಮಂತ್ರಗಳು, ಈ ತರದ ಶಕ್ತಿಗಳೇನಾದ್ರೂ ಇದ್ರೆ ಆ ಎಲ್ಲ ನಕಾರಾತ್ಮಕ, ಈಗ ಗಂಡ ಹೆಂಡತಿನಲ್ಲಿ ಬರ್ತಾ ಇರೋ ಜಗಳ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿಗಳಿಂದನೇ ಇರ್ಬೋದು, ಹಣಕಾಸಿನ ತೊಂದರೆ ಇರ್ಬೋದು, ಅದು ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿಗಳಿಂದನೇ ಬರ್ತಾ ಇರ್ಬೋದು. ಆರ್ಥಿಕವಾದ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಇನ್ನು ಏನೇನೋ ಸಮಸ್ಯೆಗಳು ಇರುತ್ತೆ ನಮ್ಮ ಸಂಬಂಧದಲ್ಲಿ ಸಮಸ್ಯೆ, ಈ ತರದ್ದೆಲ್ಲ ಸಂಬಂಧಗಳಲ್ಲಿ ಸಮಸ್ಯೆಗಳು ಬರೋದನ್ನ ಹೇಗೆ ಎಲ್ಲ ನಕಾರಾತ್ಮಕ ಶಕ್ತಿಯನ್ನ ತೆಗೆದು ನಮ್ಮಿಂದ ಈ ಮನೆಯಿಂದ ಹೊರ ಹಾಕೋದು, ನಮ್ಮ ಮನಸ್ಸಿನಿಂದ ತೆಗೆದು ಹಾಕೋದು, ನಮ್ಮ ಸಂಬಂಧದಲ್ಲಿ ನಮ್ಮ ಮನೆಯಲ್ಲಿರುವಂತ ಎಲ್ಲ ಸದಸ್ಯರಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಹೇಗೆ ತೆಗೆಯೋದು, ನಾವು ರೇಖೆಯಿಂದ ಹೇಗೆ ಪ್ರೊಟೆಕ್ಷನ್ ತಗೊಳ್ಳೋದು, ಯಾವುದೇ ನಕಾರಾತ್ಮಕ ಶಕ್ತಿಗಳು ನಮ್ಮಲ್ಲಿ ಬರದೇ ಇರೋ ತರ, ನಮ್ಮ ಮನೆಯೊಳಗೆ ಬರದೇ ಇರೋ ತರ ಹೇಗೆ ಪ್ರೊಟೆಕ್ಷನ್ ತಗೊಳ್ಳೋದು ಅನ್ನೋದನ್ನ ನೀವು ಸೆಕೆಂಡ್ ಲೆವೆಲ್ ಅಲ್ಲಿ ಕಲಿತಾ ಹೋಗ್ತೀರಾ. ಜೊತೆಗೆ ಬರೀ ಅಷ್ಟೇನಾ, ಸಂಬಂಧದಲ್ಲಿ ಬದಲಾವಣೆ ಇಷ್ಟೇನಾ, ಹೀಗೆ ಅಲ್ಲ, ಸಂಬಂಧದಲ್ಲಿ ಹೇಗೆ ನಾವು ಸುಧಾರಣೆ ತಂದ್ಕೊಳ್ಳೋದು, ಸಂಬಂಧದಲ್ಲಿರೋ ಎಲ್ಲ ಪ್ರಾಬ್ಲಮ್ನಿಂದ ಹೇಗೆ ರಿಲೀಸ್ ಮಾಡ್ಕೊಳ್ಳೋದು, ಮತ್ತೆ ನಮ್ಮ ಹಣಕಾಸಿನಲ್ಲಿ ಹಣನ ಹೇಗೆ ನಾವು ಅಟ್ರಾಕ್ಟ್ ಮಾಡೋದು, ಹಣ ನಮ್ಮ ಹತ್ರ ಬರೋದು ಹೇಗೆ, ಹೇಗ್ ಮಾಡ್ಕೊಳ್ಳೋದು ಅನ್ನೋದನ್ನ ನೀವು ಸೆಕೆಂಡ್ ಲೆವೆಲ್ ಅಲ್ಲಿ ಕಲಿತಾ ಹೋಗ್ತೀರಾ. ಆರೋಗ್ಯ ಸುಧಾರಣೆ ಹೇಗ್ ಮಾಡ್ಕೊಳ್ಳೋದು ಅನ್ನೋದನ್ನ ಕಲಿತೀರಾ. ಕೋಪನ ಹೇಗ್ ನಿಯಂತ್ರಣ ಮಾಡ್ಕೊಳ್ಳೋದು ಅನ್ನೋದನ್ನ ಕಲಿತೀರಾ. ಶೈಕ್ಷಣಿಕವಾಗಿ ನಾನು ಈಗಾಗ್ಲೇ ಹೇಳ್ದೆ, ರೇಖಿ ಅನ್ನೋದು ಆಲ್ ಇನ್ ಒನ್ ಅಂತ.
ಶಿಕ್ಷಣದಲ್ಲಿ ಅದ್ಭುತವಾದ ಬದಲಾವಣೆನ, ಈಗ ಸ್ಟೂಡೆಂಟ್ಸ್ಗಳೇನಿದ್ದೀರಾ ಅವ್ರುಗಳು ಅದ್ಭುತವಾದ ಬದಲಾವಣೆನೇ ಪಡ್ಕೋಬಹುದು ರೇಖೆಯಿಂದ. ಆದ್ರೆ ಶೈಕ್ಷಣಿಕವಾಗಿ ನಾವು ಹೇಗೆ ಬದಲಾವಣೆನ ತರ್ಬೋದು, ಉನ್ನತ ಮಟ್ಟಕ್ಕೆ ಹೇಗೆ ಹೋಗ್ಬೋದು, ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಹೇಗೆ ತಗೊಳ್ಳೋದು ಅನ್ನೋದನ್ನೆಲ್ಲ ನಾವು ರೇಖೆ ಸೆಕೆಂಡ್ ಲೆವೆಲ್ ಅಲ್ಲಿ ಕಲಿತೀವಿ. ಇಷ್ಟೆಲ್ಲ ಪ್ರೊಟೆಕ್ಷನ್ ಜೊತೆಗೆ ಹೀಲಿಂಗ್ ಮಾಡೋದು, ನನ್ನನ್ನು ಗುಣಪಡಿಸ್ಕೊಳ್ಳೋದಲ್ಲದೆ ಬೇರೆಯವ್ರನ್ನೂ ಗುಣಪಡಿಸೋ ಶಕ್ತಿ, ಪ್ರೊಟೆಕ್ಷನ್ ತಗೊಳ್ಳೋ ಶಕ್ತಿ, ನಮ್ಮ ಸಂಕಲ್ಪಗಳನ್ನ ಸಿದ್ಧಿಸೋದಕ್ಕೆ ವಾಟರ್ ಚಾರ್ಜಿಂಗ್, ಸಂಬಂಧದಲ್ಲಿ ಬದಲಾವಣೆ, ಆರ್ಥಿಕವಾಗಿ ಬದಲಾವಣೆ, ಕೋಪದ ನಿಯಂತ್ರಣ, ಜೊತೆಗೆ ನಮ್ಮಲ್ಲಿರೋ ನಕಾರಾತ್ಮಕ ಶಕ್ತಿಗಳನ್ನ, ನಮ್ಮ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು ಹೊರಗೆ ಓಡಿಸೋ ಶಕ್ತಿನ, ಇದನ್ನೆಲ್ಲ ಕಲಿಯೋದು ನಾವು ಸೆಕೆಂಡ್ ಲೆವೆಲ್ ಅಲ್ಲಿ. ಜೊತೆಗೆ ನಮ್ಮ ಚಕ್ರ ಬ್ಯಾಲೆನ್ಸಿಂಗ್ ಹೇಗ್ ಮಾಡೋದು, ಮೆಡಿಟೇಷನ್ ಹೇಗ್ ಮಾಡೋದು, ಇಷ್ಟು ಎಲ್ಲನೂ ಕಲ್ತುನು ನೀವು ಇನ್ನೂ ಒಂದು ಕಲಿತೀರಾ. ಏನಂದ್ರೆ ರೇಖಿ ಪ್ರಾಕ್ಟೀಸ್ 2 ತಿಂಗಳುಗಳ ಕಾಲ ಉಚಿತವಾಗಿರುತ್ತೆ. ಮೆಡಿಟೇಷನ್ ಕ್ಲಾಸ್ ಇರುತ್ತೆ, ಅದು ಉಚಿತ. ಓಕೆ, ಅದ್ರ ಜೊತೆಗೆ ಇನ್ನೂ ಒಂದು ಹೇಳ್ತೀನಿ, ಮೂರನೇ ಲೆವೆಲಿಗೆ ಬರೋರ್ಗೂ ಕೂಡ ಮೂರನೇ ಲೆವೆಲ್ ಅಂದ್ರೆ ಒಂದು ಅದ್ಭುತವಾದ ಶಕ್ತಿ, ಯೂನಿವರ್ಸ್ನ ಸೈಕ್ ಆಗಿರುವಂಥದ್ದು, ಅಷ್ಟು ಎನರ್ಜಿನ ತಗೊಳ್ಳೋದು ಮೂರನೇ ಲೆವೆಲಲ್ಲಿ. ಆ ಎನರ್ಜಿಲೂ ಕೂಡ ನಾವು ಮೆಡಿಟೇಷನ್ ಮಾಡ್ತೀವಿ. ಮೂರನೇ ಹಂತಕ್ಕೆ ಬರೋರು, 3A ಲೆವೆಲಿಗೆ ಬರೋರ್ಗೆ 3 ತಿಂಗಳುಗಳ ಕಾಲ ಉಚಿತವಾಗಿ ಮೆಡಿಟೇಷನ್ ಕ್ಲಾಸ್ ಇರುತ್ತೆ. ಓಕೆ, ಈ ಅವಕಾಶನ ಮಿಸ್ ಮಾಡ್ಕೊಳ್ದಂಗೆ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಈ ಅವಕಾಶನ ಯಾರು ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಉಚಿತವಾಗಿರೋದನ್ನ ಯಾರು ಬಿಡ್ಬೇಡಿ, ಯಾರು ಕೊಡೋದು ಇಲ್ಲ. ಯಾಕಂದ್ರೆ ಅವರವರು ಸಂಬಂಧದಲ್ಲಿ ಅವರವರ ಲೈಫಲ್ಲಿ ಅವರವರೇ ಬ್ಯುಸಿ ಆಗಿರ್ತಾರೆ. ಯಾಕಂದ್ರೆ ನಾನೊಂದು ಯೂನಿವರ್ಸ್ನ ಮೆಡಿಟೇಷನ್ ಕ್ಲಾಸ್ ಮಾಡಿ ಏನೋ ಒಂದು ಸೇವೆ ಮಾಡಬೇಕು ಅಂತ ಬಂದಿರೋಳು. ಹಾಗಾಗಿ ಎಲ್ಲ ಮೆಡಿಟೇಷನ್ ಕ್ಲಾಸ್ನ ಜೊತೆಗೆ ಪ್ರಾಕ್ಟೀಸ್ ಕ್ಲಾಸ್ನ ಉಚಿತವಾಗಿ ಕೊಡ್ತಾ ಇದ್ದೀನಿ, ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಸುಮಂತ ಇವಾಗ ಹೋಗ್ತಾ ಇದ್ದೀನಿ. Thank you for watching.